ನೋಡಿ ಫ್ರೆಂಡ್ಸ್, ಸೇಮ್ ಅದ್ರ ತಾಯಿ ಥರನೇ ಕರುನು ಕೂಡ ಇರೋದು. ಹಣೆ ಮೇಲೆ ಸ್ಟಾರ್ ಆಗಲಿ, ಪ್ಯಾಚಸ್ಗಳಾಗಲಿ ಎಲ್ಲನೂ ಕೂಡ ಡಿಕ್ಟೋ ಅದ್ರ ತಾಯಿ ಥರನೇ ಇರೋದು. ಹಾಲಿನ ನರಗಳು ಮತ್ತು ತೊಟ್ಗಳು ಎಲ್ಲನೂ ಕೂಡ ಸೇಮ್ ಅದ್ರ ತಾಯಿ ಥರನೇ ಇರೋದು. ನಾಲ್ಕು ತೊಟ್ಟ ಮೇಲೂ ಕೂಡ ಬ್ಲ್ಯಾಕ್ ಪ್ಯಾಚಸ್ಗಳನ್ನ ಐತೆ. ಸೇಮ್ ಡಿಕ್ಟೋ ಅದ್ರ ತಾಯಿ ಥರನೇ ಇರೋದು. ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತೊಂದು ಟಾಪ್ ಹೆಣ್ಕರು ಮಾರಾಟಕ್ಕೋಸ್ಕರ ಐತೆ. ಆದಷ್ಟು ಅದ್ರ ಬೆಲೆನೂ ಕೂಡ ತುಂಬಾ ಕಡಿಮೆ ಐತೆ. ಆ ಕರು ಮತ್ತು ಅದ್ರ ತಾಯಿ ಎರಡೂ ಕೂಡ ನನ್ನ ಫಾರ್ಮಲ್ಲೇ ಐತೆ. ಅದ್ರ ತಾಯಿ ಒಂದು ಟೈಮ್ಗೆ ಎಷ್ಟು ಲೀಟ್ರು ಹಾಲು ಕೊಡ್ತೈತೆ ಎಲ್ಲನೂ ಕೂಡ ನಿಮಗೆ ಪ್ರೂಫ್ ಸಮೇತನೇ ಮಾಹಿತಿ ಕೊಡ್ತೀನಿ. ಆದಷ್ಟು ಅದ್ರ ಬೆಲೆನೂ ಕೂಡ ಕಡಿಮೆನೇ ಐತೆ. ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಾಲ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಬನ್ನಿ, ಈಗ ಅದ್ರ ತಾಯಿ ಮತ್ತು ಕರು ಎರಡೂ ಕೂಡ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೇ ಹೆಣ್ಕರು ಇವತ್ತು ಮಾರಾಟಕ್ಕೋಸ್ಕರ ಇರೋದು. ಜಸ್ಟ್ ಇದು ಒಂದು ತಿಂಗಳದು ಹೆಣ್ಕರು. ಎಷ್ಟು ಹೈಟ್ ಐತೆ, ಎಷ್ಟು ಲೆಂತ್ ಐತೆ ನೀವೇ ಚೆಕ್ ಮಾಡ್ಕೋಬೋದು. ಈ ಹೆಣ್ಕರುಗೆ ನಾನು ಮಿಲ್ಕ್ ರೀಪ್ಲೇಸರ್ ಪೌಡ್ರನ್ನ ಉಪಯೋಗಿಸಿದ್ದೀನಿ. ಆ ಮಿಲ್ಕ್ ರೀಪ್ಲೇಸರ್ ಪೌಡ್ರಿಂದನೇ ಈ ಕರು ಇಷ್ಟು ಹೈಟು ಇಷ್ಟು ಲೆಂತು ಬಂದಿರೋದು. ನನ್ನ ಪ್ರಕಾರ ಹೈಟು 3 ಅಡಿಯಷ್ಟು ಹೈಟ್ನ ಹೊಂದೈತೆ. ನನ್ನ ಪ್ರಕಾರ ಲೆಂತು 3 ಅಡಿ ಲೆಂತ್ನು ಕೂಡ ಹೊಂದೈತೆ. ಒಳ್ಳೆ ಹೈಟು ಲೆಂತ್ನು ಕೂಡ ಒಳ್ಳೆ ಬೆಳವಣಿಗೆ ಆಗೈತೆ. ಈ ಮಿಲ್ಕ್ ರಿಪ್ಲೇಸರ್ ಪೌಡ್ರಿಂದ ತುಂಬಾ ಲಾಭ ಐತೆ. ನಾನು ಕೂಡ ಈ ಕರುಗೆ ಜಸ್ಟು 20 ದಿನದಿಂದ ಉಪಯೋಗಿಸ್ತಿರೋದು. ಈ ಕರು ಬಂದು ಒಂದು ತಿಂಗಳದು ಹೆಣ್ಣು ಕರು. ಇದಕ್ಕೆ ನಾನು ಮಿಲ್ಕ್ ರಿಪ್ಲೇಸರ್ ಜಸ್ಟು 20 ದಿನದಿಂದ ಉಪಯೋಗಿಸ್ತಿರೋದು. ಎಷ್ಟು ಹೈಟ್ ಬಂದೈತೆ, ಎಷ್ಟು ಲೆಂತ್ ಬಂತೈತೆ ನೀವೇ ಚೆಕ್ ಮಾಡ್ಕೊಳ್ಳಿ. ಮತ್ತು ಆ ಮಿಲ್ಕ್ ರಿಪ್ಲೇಸರ್ ಪೌಡ್ರಿಂದ ಮುಂದ್ಗಡೆದು ಕಾಲ್ಗಳು ನೋಡ್ಕೊಳ್ಳಿ ಎಷ್ಟು ದಪ್ಪ ಇವೆ ಅಂತ. ಮತ್ತು ಹಿಂದ್ಗಡೆದು ಕಾಲ್ಗಳನ್ನು ಕೂಡ ನೀವು ಚೆಕ್ ಮಾಡ್ಕೊಳ್ಳಿ, ಎಷ್ಟು ದಪ್ಪ ಐತೆ, ಎಷ್ಟು ಅಗಲ ಇವೆ ಅಂತ ನೀವೇ ಚೆಕ್ ಮಾಡ್ಕೊಳ್ಳಿ. ಮಿಲ್ಕ್ ರಿಪ್ಲೇಸರ್ ಪೌಡ್ರಿಂದ ತುಂಬಾ ಲಾಭಗಳೈತೆ. ಜಸ್ಟು ನನಗೆ ಇದು 20 ದಿನದಲ್ಲಿ ರಿಸಲ್ಟ್ ಬಂದಿರೋದು. ಮತ್ತು ಕತ್ನು ಕೂಡ ನೋಡ್ಕೊಳ್ಳಿ ನೀವು, ಎಷ್ಟು ಅಗಲ ಐತೆ, ತಲೆ ಯಾವ ಪಾಟಿ ಐತೆ ನೋಡ್ಕೊಳ್ಳಿ. ಬೆನ್ನು ಎಷ್ಟು ಅಗಲ ಐತೆ ನೀವೇ ಚೆಕ್ ಮಾಡ್ಕೊಳ್ಳಿ. ಬೆನ್ನು ಕೂಡ ಒಂದೇ ಲೆವೆಲ್ ಐತೆ. ಮತ್ತು ಕರುನು ಕೂಡ ಒಂದೇ ಹೈಟು ಒಂದೇ ಲೆಂತ್ನು ಕೂಡ ಒಂದೇ ಐತೆ. ತುಂಬಾ ಚೆನ್ನಾಗೈತೆ ಕರು, ಒಳ್ಳೆ ಬ್ರೀಡ್ ಹೆಣ್ಣು ಕರು. ಅದ್ರ ತಾಯಿನೂ ಕೂಡ ಒಳ್ಳೆ ಹಾಲಿನ ಪ್ರಮಾಣನೂ ಕೂಡ ಕೊಡ್ತೈತೆ. ನೋಡಿ, ಜಸ್ಟ್ ಇದು ಒಂದು ತಿಂಗಳದ್ದು ಹೆಣ್ಣು ಕರು. ಮತ್ತು ತೊಟ್ಗಳನ್ನು ಕೂಡ ನೀವು ಚೆಕ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, 4 ತೊಟ್ಟನು ಇವೆ. 4 ತೊಟ್ಟ ಮೇಲೂ ಬ್ಲ್ಯಾಕ್ ಪ್ಯಾಚಸ್ಗಳು ಹೊಂದೈತೆ. 4 ತೊಟ್ಟನು ಕೂಡ ಒಳ್ಳೆ ದೂರ ದೂರನೇ ಐತೆ. ತುಂಬಾ ಚೆನ್ನಾಗೈತೆ. ಒಳ್ಳೆ ಹಣೆ ಮೇಲೆ ಸ್ಟಾರ್ನು ಕೂಡ ಹೊಂದೈತೆ. ಒಳ್ಳೆ ಬ್ರೀಡ್ ಹೆಣ್ಕರು. ಈ ಕರುನ ನಾನೇ ಸಾಕಬೇಕು ಅಂತ ಒಂದು ತಿಂಗಳಿಂದ ಒಳ್ಳೆ ಮಿಲ್ಕ್ ರಿಪ್ಲೇಸರ್ ಪೌಡ್ರನ್ನ ಕೊಟ್ಟು ಇದಕ್ಕೆ ಸಾಕ್ತಿದ್ದು. ಒಳ್ಳೆ ಹೈಟು ಲೆಂತ್ನು ಕೂಡ ಒಳ್ಳೆ ಬೆಳವಣಿಗೆ ಮಾಡಿದೆ.
ಬಟ್ಟು ಈಗ ನನಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಐತೆ, ದುಡ್ಡಿನ ತುಂಬ ಅವಶ್ಯಕತೆ ಐತೆ ಅಂದ್ಬಿಟ್ಟು ಕೇವಲ 8,000 ರೂಪಾಯಿಗೆ ಮಾರಾಕ್ತಾ ಇದ್ದೀನಿ. ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಾಲ್ ಮಾಡಿ. ಬನ್ನಿ, ಈಗ ಅದ್ರ ತಾಯಿನೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಆ ಕರುವಿನ ತಾಯಿ ಇದೆ, ಸೇಮ್ ಕರು ಥರನೇ ಐತೆ ನೋಡ್ಕೊಳ್ಳಿ. ಪ್ಯಾಚಸ್ಗಳು, ಹಣೆ ಮೇಲೆ ಸ್ಟಾರು ಎಲ್ಲನೂ ಕೂಡ ಕರು ಯಾವ ಥರ ಐತೆ ಸೇಮ್ ಅದ್ರ ಥರನೇ ಅದ್ರ ತಾಯಿನೂ ಕೂಡ ಐತೆ. ಹಾಲಿನ ನರನೂ ಕೂಡ ನೀವು ಚೆಕ್ ಮಾಡ್ಕೋಬೋದು. ತೊಟ್ಟ ಮೇಲೆ ಬ್ಲ್ಯಾಕ್ ಪ್ಯಾಚಸ್ನು ಕೂಡ ಚೆಕ್ ಮಾಡ್ಕೋಬೋದು. ಅದೇ ಥರ ಕರುಗೂ ತೊಟ್ಟ ಮೇಲೆ ಬ್ಲ್ಯಾಕ್ ಪ್ಯಾಚಸ್ಗಳನ್ನ ಹೊಂದೈತೆ. ತೊಟ್ಗಳನ್ನೂ ಕೂಡ ದೂರ ದೂರನೇ ಐತೆ. ಸೇಮ್ ಅದ್ರ ತಾಯಿ ಥರನೇ ಕರುನು ಕೂಡ ಇರೋದು. ತುಂಬ ಚೆನ್ನಾಗೈತೆ. ಈ ಹಸು ಬಂದು ಒಂದು ಟೈಮ್ಗೆ 11 ಲೀಟ್ರಷ್ಟು ಹಾಲು ಕೊಡ್ತೈತೆ. ನೋಡಿ, ಪ್ರೆಸೆಂಟು ನನ್ನ ಹತ್ರನೇ ಇರೋದು. ಒಳ್ಳೆ ಹಾಲಿನ ಪ್ರಮಾಣನೂ ಕೂಡ ಬರ್ತೈತೆ. ಯಾರಿಗಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ಈ ಕರುನ ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬೆಲೆನೂ ಕೂಡ ಕೇವಲ 8,000 ರೂಪಾಯಿ. ನೋಡಿ, ಯಾರಿಗಾದ್ರೂ ಬೇಕಂದರೆ ದಯವಿಟ್ಟು ಕಾಲ್ ಮಾಡಿ. ನನ್ನ ಮಾಹಿತಿ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ವಿನಂತಿ ಮಾಡ್ಕೋತೀನಿ ಫ್ರೆಂಡ್ಸ್.